ಬಾಮ್ಮ, ಒಳಗಡೆ ಕೊಡ ಇದೆ, ಬೇಗ ಹೋಗಿ ಒಂದ್ ಕೊಡ ನೀರು ತಗೊಂಡ್ ಬಂದ್ಬಿಡಮ್ಮ.
ಏನು ಅತ್ತಿಗೆ? ಆಗ್ಲಿ ಅತ್ತಿಗೆ.
ತಂದೆ ವೀರಭದ್ರೇಶ್ವರ, ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವಂತವನು ನೀನು. ನಮ್ಮನ್ನೆಲ್ಲ ಕಾಪಾಡಿ ನಮ್ಮ ಸಂಸಾರ ಸಂತೋಷವಾಗಿರುವಂತೆ ಆಶೀರ್ವಾದ ಮಾಡು ತಂದೆ.
ಸೀತಾ, ಒಬ್ಬಳೇ ನಿಂತು ಏನೋ ವಿಚಾರ ಮಾಡುತ್ತಿರುವಂತೆ ಕಾಣುತ್ತಿದೆಯಲ್ಲ.
ಬನ್ರಿ, ನೀವೀಗ ಬಂದ್ರೇನ್ರಿ? ಯಾಕ್ರಿ ಮುಖ ಯಾಕೋ ಸಪ್ಪಗಾಗಿದೆಯಲ್ಲ? ಶ್ರೀಮಂತರು ಏನಾದ್ರೂ ಹೇಳಿದ್ರೇನ್ರಿ?
ಮುಖ ಸಪ್ಪಗೆ ಮಾಡಿಕೊಂಡು ಇರುವುದು ಒತ್ತಟ್ಟಿಗಿರಲಿ. ಆ ಶ್ರೀಮಂತರು ಖಡಾಖಂಡಿತವಾಗಿ ಹೇಳಿಬಿಟ್ಟರು,
ಏನಂತ ಏನಂತ ಹೇಳಿದ್ರು?
ನಿಮ್ಮ ತಂದೆ ಮಾಡಿದ ಸಾಲ ಇನ್ನೂ ಐತಿ, ತೀರಿಸು ಅಂತ.
ಅಲ್ರಿ, ನೀವು ನೋಡಿದ್ರೆ ಮಾಡಿದ ಸಾಲ ಎಲ್ಲ ತೀರಿದೆ ಅಂತ ಹೇಳ್ತಾ ಇದ್ರಿ.
ಹೇಳಿದ್ದು ನಿಜ, ಆದರೆ ಆ ಶ್ರೀಮಂತರು ಇನ್ನೂ 96,000 ರೂಪಾಯಿ ಸಾಲ ಇದೆ, ತೀರಿಸು ಅಂತ ಹೇಳಿಬಿಟ್ರು. ಇತ್ತ ಬೆಳೆದು ನಿಂತ ತಂಗಿಯ ಮದುವೆ, ಹತ್ತ ವಿದ್ಯಾವಂತನಾಗಿದ್ದ ನನ್ನ ತಮ್ಮ ನಿರುದ್ಯೋಗಿಯಾಗಿ ಅಲೆದಾಡುತ್ತಿರುವ ಚಿಂತೆ. ಸೀತಾ, ಬಡವರಾಗಿ ಈ ಭೂಮಿಯ ಮೇಲೆ ಹುಟ್ಟಬಾರದು ಸೀತಾ, ಹುಟ್ಟಬಾರದು.
ದುಃಖ ಪಡಬೇಡ್ರಿ, ಸಮಾಧಾನ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಆ ದೇವರಿದ್ದಾನೆ.
ದೇವರು ಎಲ್ಲಿದ್ದಾನೆ ಆ ದೇವರು? ಒಂದು ವೇಳೆ ಅವನಿರುವುದು ನಿಜವೇ ಆಗಿದ್ದರೆ ನಮ್ಮನ್ನು ಈ ರೀತಿ ಕಷ್ಟ ಕೊಡುತ್ತಿರಲಿಲ್ಲ ಸೀತಾ. ಆ ನಿನ್ನ ದೇವರು ಕಲ್ಲಾಗಿ ಮೂಕನಾಗಿ ಕುಳಿತಿದ್ದಾನೆ ಗುಡಿಯಲ್ಲಿ.
ನೀವ್ ಈ ರೀತಿ ಮಾತಾಡೋದನ್ನ ಕೇಳಿಸ್ಕೊಳ್ತಾ ಇದ್ರೆ ನನ್ನ ಗತಿ ಏನ್ರಿ? ನಿಮ್ಮನ್ನೇ ನಂಬಿರೋ ನನ್ನ ಗತಿ ಏನು? ಹಾಗೂ ನಿಮ್ಮ ತಮ್ಮ ತಂಗಿಯ ಗತಿ ಏನು? ಅದೇನೇ ಇರಲಿ, ಈಗ ನೀವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ, ಎಲ್ಲ ತಾನಾಗೇ ಸರಿ ಹೋಗುತ್ತೆ.
ವಿಶ್ರಾಂತಿ ಎಲ್ಲಿಯ ವಿಶ್ರಾಂತಿ ಸೀತಾ? ಆ ಶ್ರೀಮಂತರು ಆಡಿದ ಒಂದೊಂದು ನುಡಿಗಳು ಎನ್ನ ಹೃದಯವನ್ನೇ ಛೇದಿಸಿದಂತಾಗುತ್ತದೆ.
ಸೀತಾ, ಆ ದುಷ್ಟ ಶ್ರೀಮಂತರ ಸಾಲ ತೀರಿಸಿದಾಗದೆ ನನಗೆ ವಿಶ್ರಾಂತಿ ಸೀತಾ, ವಿಶ್ರಾಂತಿ.
ನಿಮ್ಮ ಮಾತು ಕೇಳಿದ್ರೆ ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ, ಹೆದರಿಕೆ ಆಗ್ತಾ ಇದೆ. ದಯವಿಟ್ಟು ಶಾಂತರಾಗಿ.
ಅಣ್ಣ, ಆಘಾತವಾಯ್ತಣ್ಣ, ಆಘಾತವಾಯ್ತು. ನಮ್ಮ ಹೊಲದಲ್ಲಿದ್ದ ಸೂರ್ಯಪಾನದ ಚೀಲನ್ನು ಯಾರೋ ಕಳು ಮಾಡಿದ್ದಾರಣ್ಣ, ಕಳು ಮಾಡಿದ್ದಾರೆ.
ಲಕ್ಷ್ಮಣ, ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಹೋಯಿತೆ. ಆ ಸೂರ್ಯಪಾನದ ಕಾಳುಗಳನ್ನು ಮಾರಿ ಆ ಶ್ರೀಮಂತರ ಸಾಲ ತೀರಿಸಬೇಕೆಂದಿದ್ದೆ. ತಮ್ಮ ಲಕ್ಷ್ಮಣ, ನಾನೊಂದು ಬಗೆದರೆ ದೈವ ಒಂದು ಬಗೆಯಿತು. ಹೇಗಿದೆ ನೋಡಪ್ಪ ವಿಧಿ ಲಿಖಿತ.
ಸ್ವಾಮಿ, ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ಒಂದ್ ನಿಮಿಷ ನೀವು. ನಾನು ಮದುವೆ ಮಾಡಿಕೊಂಡು ಬರುವಾಗ ನನ್ನ ತವರು ಮನೆಯಿಂದ ನನ್ನ ತಾಯಿ ಈ ಬಂಗಾರದ ಬಳೆಗಳನ್ನು ನನ್ನ ಕೈಯಲ್ಲಿ ಹಾಕಿಕೊಟ್ಟಿದ್ಲು. ಇದನ್ನ ನೀವು ಮಾರಿ ಮೊದಲು ಆ ಶ್ರೀಮಂತರ ಸಾಲ.
ಬೇಡ ಸೀತಾ, ಬೇಡ. ಆ ಒಡವೆಗಳು ನಿನ್ನ ತವರು ಮನೆಯವರು ನಿನಗೆ ಕೊಟ್ಟಿದ್ದು, ಅದನ್ನು ಮಾರಿ ಸಾಲ ತೀರಿಸುವುದು ತಪ್ಪು ಸೀತಾ, ತಪ್ಪು.
ರೀ, ನಿಮ್ಮ ಪ್ರೀತಿ ವಾತ್ಸಲ್ಯದ ಮುಂದೆ ಈ ಬಂಗಾರದ ತುಂಡು ನನಗೆ ಯಾವ ಹೆಚ್ಚಿನ ವಿಷಯನೂ ಅಲ್ಲ ರೀ. ಮುಂದೆ ನಮ್ಮ ಕಷ್ಟಗಳೆಲ್ಲ ಕಳೆದು ಒಂದು ಒಳ್ಳೆ ದಿನ ಬಂದಿದ್ದೆ ಆದ್ರೆ ಅವತ್ತು ಇಂಥ ಒಂದಲ್ರಿ 10 ಬಂಗಾರದ ಬಳೆಗಳನ್ನ ನೀವು ನನಗೆ ಮಾಡಿಸ್ಕೊಡ್ಬೋದು.
ಬೇಡ ಸೀತಾ, ಬೇಡ. ನಿನ್ನ ಬಳೆಗಳನ್ನು ಮಾರಿ ಸಾಲ ತೀರಿಸುವುದು ಬೇಡ. ಇದ್ದ 1 ಎಕರೆ ಜಮೀನು ಮಾರಿ ಸಾಲ ತೀರಿಸಿದರಾಯಿತು.
ಅಣ್ಣ ಬೇಡಣ್ಣ, ಬೇಡ. ಹಿರಿಯರ ಕಾಲದಿಂದ ಬಂದಿರುವ ಆ ಭೂಮಿ ತಾಯಿಯನ್ನು ಮಾರುವುದು ಬೇಡಣ್ಣ, ಬೇಡ. ಅಣ್ಣ, ನೀನು ನನ್ನದೊಂದು ಮಾತನ್ನು ಕೇಳುವುದಾದರೆ ನನ್ನದೊಂದು ಮಾತನ್ನ ನಡೆಸಿಕೊಡ್ತೀನಣ್ಣ, ನಡೆಸಿಕೊಡುವೆ.
ಲಕ್ಷ್ಮಣ, ನಿನ್ನನ್ನು ಬೆಳೆದು ಇಷ್ಟು ದೊಡ್ಡವನನ್ನಾಗಿ ಮಾಡಿದ ನಾನು ಯಾವತ್ತಿದ್ದರೂ ನಿನ್ನ ಮಾತಿಗೆ ಪ್ರತಿ ಉತ್ತರ ಕೊಟ್ಟಿದ್ದೇನೆ. ಕೇಳು ಲಕ್ಷ್ಮಣ, ನಿನ್ನ ಆವ ಮಾತು ಕೇಳು.
ಅಣ್ಣ, ಚಿಕ್ಕಂದಿನಿಂದ ನನ್ನ ಸಲುವಾಗಿ ಹಗಲು ಇರುಳು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನನಗೆ ಓದಿಸಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿದೆ. ಆದರೆ ನಾನು ಕಲಿತ ಪ್ರತಿಫಲಕ್ಕಾಗಿ ಆ ನಮ್ಮ ಮನೆ ದೇವರಾದ ಶ್ರೀ ವೀರಭದ್ರೇಶ್ವರ ನನಗೆ ಒಂದು ನೌಕರಿ ಕೂಡ ದಯಪಾಲಿಸಲಿಲ್ಲ ಅಣ್ಣ. ಅದಕ್ಕಾಗಿ
ಅದಕ್ಕಾಗಿ
ಆ ಶ್ರೀಮಂತರ ಮನೆಯಲ್ಲಿ ಜೀತದಾಳಾಗಿ ದುಡಿದು ಅವನ ಸಾಲವನ್ನು ಮುಟ್ಟಿಸುತ್ತೇನೆ, ಮುಟ್ಟಿಸುತ್ತೇನೆ.
ಲಕ್ಷ್ಮಣ, ಏನು ಲಕ್ಷ್ಮಣ, ಈ ನಿನ್ನ ಅಣ್ಣ ಇನ್ನೂ ಜೀವಂತವಾಗಿದ್ದಾನೆ. ಈ ನಿನ್ನ ಅಣ್ಣ ಸತ್ತು ಹೋಗಿದ್ದಾನೆಂದು ತಿಳಿದುಕೊಂಡಿರುವಿ ಏನು?
ಅಣ್ಣ, ಇದರಲ್ಲಿ ತಪ್ಪಿದೆ ಅಣ್ಣ. ನೀನು ದುಡಿದು ತಂದು ಹಾಕುವ ತಿಂದು ಮನೆಯಲ್ಲಿ ಬೀಳಂತೀಯಣ್ಣ, ಮನೆಯಲ್ಲಿ ಬೀಳಂತೀಯಣ್ಣ.
ತಮ್ಮ ಲಕ್ಷ್ಮಣ, ನಿನ್ನನ್ನು ದುಡಿಯಲು ಕಳಿಸಬೇಕಾಗಿದ್ದರೆ ಯಾವತ್ತೋ ನಿನ್ನನ್ನು ದುಡಿಯಲು ಕಳಿಸುತ್ತಿದ್ದೆ. ತಂದೆ ತಾಯಿಯ ಪ್ರೀತಿಯ ವಾತ್ಸಲ್ಯವನ್ನು ಅರಿಯದ ನಿನಗೆ ಚಿಕ್ಕಂದಿನಿಂದಲೂ ವಿದ್ಯೆಯನ್ನು ಕಲಿಸಿ ವಿದ್ಯಾವಂತನನ್ನಾಗಿ ಮಾಡಿದೆ. ನೀನು ಕಲಿತ ವಿದ್ಯೆ ಇದೇ ಏನು? ನೌಕರಿ ಸಿಗದಿದ್ದರೆ ಏನಾಯಿತು? ಇನ್ನೂ ಸ್ವಲ್ಪ ಪ್ರಯತ್ನ ಮಾಡು, ಎಂದಿಲ್ಲ ನಾಳೆ ನೌಕರಿ ಸಿಕ್ಕೇ ಸಿಗುತ್ತದೆ. ಅದು ಎಲ್ಲವನ್ನು ಬಿಟ್ಟು ನಿನ್ನ ಜೊತೆ ಶ್ರೀಮಂತರ ಮನೆಗೆ ದುಡಿಯಲು ಬರುತ್ತೇನೆ ಅಂತ ಹೇಳ್ತೀಯೇನೋ? ಹುಚ್ಚ ಹುಚ್ಚ ಹುಡುಗ, ನೀನು ವಿದ್ಯಾವಂತನಾಗಿ ಏನ್ ದೊಡ್ಡ ಸಾಹೇಬನಾಗಿ ಈ ನನ್ನ ತಂಗಿಯ ಮದುವೆಯನ್ನು ಸುಲಭವಾಗಿ ನೆರವೇರಿಸಬಲ್ಲೆ ಎಂದು ಈ ನಿನ್ನಣ್ಣ ಕನಸು ಕಟ್ಟಿಕೊಂಡು ಕೂತಿದ್ದ.
ಆ ಕನಸು ನನಸಾಗಿ ಹೋಯಿತೆ. ಅಯ್ಯೋ ದುರ್ವಿಧಿ!
ಅಣ್ಣ, ನನ್ನ ಮದುವೆ ಸಲುವಾಗಿ ನೀನ್ ಯಾಕಣ್ಣ ದುಃಖ ಪಡ್ತಾ ಇದೀಯಾ? ಅಣ್ಣ, ಇಷ್ಟು ಬೇಗ ನನ್ನ ಮದುವೆ ಬೇಡ ಅಣ್ಣ, ಬೇಡ.
ತಂಗಿ ಶಿಲ್ಪ, ತವರು ಮನೆಯಲ್ಲಿ ಹುಟ್ಟಿದ ಹೆಣ್ಣು ಒಂದಿಲ್ಲ ಒಂದು ದಿನ ಗಂಡನ ಮನೆಗೆ ಹೋಗಲೇಬೇಕಮ್ಮ. ಆವಾಗ ಈ ಹೆಣ್ಣಿಗೆ ಈ ಸಮಾಜದಲ್ಲಿ ಒಂದು ಮರ್ಯಾದೆ ಇದೆ ಅಮ್ಮ, ಮರ್ಯಾದೆ ಇದೆ.
ಅಂದ್ರೆ ನನಗೆ ಆದಷ್ಟು ಬೇಗ ಮದುವೆ ಮಾಡಿ ಈ ಮನೆಯಿಂದ ಕಳಿಸ್ಬೇಕು ಅಂತ ಮಾಡಿದೀಯಾ ಅಣ್ಣ? ಅತ್ತಿಗೆ, ನೀವಾದ್ರೂ ಹೇಳಿ ಅಣ್ಣನಿಗೆ.
ಹೌದಮ್ಮ, ಇವತ್ತಲ್ಲ ನಾಳೆ ಆದರೂ ನಿನ್ನ ಮದುವೆ ಆಗಲೇಬೇಕು. ಆದರೆ ಅದರ ಸಲುವಾಗಿ ಈಗ ಯಾಕಮ್ಮ ಯೋಚನೆ ಮಾಡ್ತೀಯಾ? ಈಗ ಸಮಾಧಾನವಾಗಿರು.
ಅಣ್ಣ, ಪರಿಸ್ಥಿತಿಯ ಅನುಗುಣವಾಗಿ ನಿನಗೆ ನಾನೊಂದು ಮಾತನ್ನ ಕೇಳಿಬಿಟ್ಟೆ. ದಯವಿಟ್ಟು ದಯವಿಟ್ಟು ನಿನ್ನ ತಮ್ಮನ ಕ್ಷಮಿಸಣ್ಣ, ಕ್ಷಮಿಸು.
ತಮ್ಮ, ಚಿಕ್ಕಂದಿನಿಂದಲೂ ನಿನ್ನನ್ನು ಈ ಕೈಯಿಂದ ದುಡಿದು ದೊಡ್ಡವನನ್ನಾಗಿ ಮಾಡಿದ್ದೆ. ಆದರೆ ಒಂದು ದಿನವಾದರೂ ಈ ಕೆಟ್ಟ ಕೈಗಳಿಂದ ಈ ನಿನ್ನ ಮೃದುವಾದ ಕೆನ್ನೆಗೆ ಹೊಡೆದಿರಲಿಲ್ಲ ತಮ್ಮ, ಹೊಡೆದಿರಲಿಲ್ಲ.
ಅಣ್ಣ, ನೀನು ನೋಡಿದ್ರಲ್ಲಿ ಏನು ತಪ್ಪಿಲ್ಲ ಅಣ್ಣ. ಹಾ ಅಣ್ಣ, ಇಂದು CBI police ಖಾತೆಯಲ್ಲಿ ಅರ್ಜಿ ಕರೆದಿದ್ದಾರೆ. ನಾನದನ್ನು ನೋಡಿ ಅರ್ಜಿಯನ್ನು ಹಾಕಿ ಬರ್ತೀನಿ. ಹಾ ಅಣ್ಣ, ಅತ್ತಿಗೆ ಇಬ್ಬರು ಆಶೀರ್ವಾದ ಮಾಡಿ.
ತಮ್ಮ ಲಕ್ಷ್ಮಣ, ಆ ಶ್ರೀ ವೀರಭದ್ರೇಶನು ನಿನಗೆ ಒಂದು ಒಳ್ಳೆಯ ನೌಕರಿ ದಯಪಾಲಿಸಲಪ್ಪ.
ಹಾ ಅತ್ತಿಗೆ, ನಾನೇನು ಹೋಗಿ ಬರ್ತೀನಮ್ಮ.
ಅಲ್ಲಮ್ಮ, ನಾಳೆ ಬೆಳಿಗ್ಗೆ ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ನಾವೆಲ್ಲ ತಯಾರಿ ಮಾಡ್ಕೊಳ್ಬೇಕು. ನಡೆಯಮ್ಮ ಶಿಲ್ಪ.
ರಾಗಕ್ಕೆ ಸ್ವರವಾಗಿ.